ಉಳಿತಾಯ ಅಮೌಂಟು ಅವು ಇವು ಕಟ್ಸ್ಕೊಂಡು ಮೋಸ ಮಾಡಿದ್ದಾರೆ, ಬೇಡ ಅಂತ ಅನ್ಕೊಂಡಿದ್ರು. ಅವ್ರು 15 ದಿನ ಆದಾಗ ನೀವು ಸಂಘ ಮಾಡ್ತೀರಾ ಅಂದ್ರು, ಇಂಟ್ರೆಸ್ಟ್ ಇಲ್ಲ, ಮನೆಯಲ್ಲಿ ಸೇರಲ್ಲ ಅಂತ. ಫಸ್ಟ್ ಯಾವ್ದೋ ಬೇರೆ ಸಂಘಗಳೆಲ್ಲ ಹೋಗಿ ಮೋಸ ಹೋಗಿದ್ದಾರೆ. 70,000 ಲೋನ್ ತಗೊಂಡು ಕುರಿಗಳು ತಂದ್ಬಿಟ್ರು. ಕುರಿಗಳು ಸಡ್ಡ ಹಾಕಿದ್ರಿ. ಸಾಲ ತೀರ್ಸೋದಕ್ಕೆ ಸಾಲ ಕೊಡ್ತಾರೆ, ಮತ್ತೆ ಒಡವೆಗಳು ಬಿಡಿಸ್ಕೊಳಕ್ ಸಾಲ ಕೊಡ್ತಾರೆ, ಹಸುಗಳು ತಗೊಳಕ್ ಸಾಲ ಕೊಡ್ತಾರೆ, ಕುರಿಗಳು ತಗೊಳಕ್ ಸಾಲ ಕೊಡ್ತಾರೆ. ಫಸ್ಟ್ ಲೋನ್ ತಗೊಂಡಿದ್ದು ಏನಾದ್ರು ಬಿಸ್ನೆಸ್ ಮಾಡೋಣ ಅಂತಾನೆ ತಗೊಂಡಿದ್ದು. 30,000ದಲ್ಲಿ ಯಾವ ಬಿಸ್ನೆಸ್ ಮಾಡಕ್ ಆಗಲ್ಲ ಅಂತ ಗೊತ್ತಾಗೋಯ್ತು. 70,000 ಬಂಡವಾಳ ಹಾಕಿದ್ರಿ, 2ರಿಂದ 2.5 ಲಕ್ಷ ಲಾಭ ಬಂತು. 70 ಆದ್ಮೇಲೆ 1 ಲಕ್ಷ ತಗೊಂಡೆ. 1 ಲಕ್ಷ ತಗೊಂಡು ಸ್ವಿಗ್ಗಿ zomato ಫುಡ್ ಡೆಲಿವರಿ ಆ್ಯಪ್ ಮಾಡ್ಕೊಂಡು, ಲೈಸೆನ್ಸ್ ಮಾಡ್ಕೊಂಡು, ನಾವು ಮಾಡೋ ಅಡಿಗೆ ಇಷ್ಟ ಆಗಿ ಒಂದು 2-3 ಕಂಪ್ನಿಗಳು ನಮ್ಗೆ ಆರ್ಡರ್ ಕೊಡ್ತಾ ಇದ್ದಾರೆ. ದಿನಕ್ಕೆ ಒಂದಿಲ್ಲ ಅಂದ್ರೆ ಒಂದು 5ರಿಂದ 7 ಸಾವಿರ ಗಂಟ ದುಡಿತಾ ಇದ್ದಾರೆ. ನಾವು ಯೋಗ್ಯತೆ ಇದ್ರೆ ಮಾತ್ರ ಸಾಲಗಳು ಎತ್ಕೋಬೇಕು, ಕಟ್ಟಬೇಕು. ಅದ್ರಲ್ಲೂ Dharmasthala ಸಂಘದಲ್ಲಂತೂ ತುಂಬಾ ಹೆಲ್ಪ್ ಆಗುತ್ತೆ. ಹೆಣ್ಮಕ್ಳು ಮಾತ್ರ ಉದ್ಧಾರಕ್ಕೆ ಆಗ್ಬೋದು ಸರ್. ಅದನ್ನೇ ಒಂದು ಬ್ರ್ಯಾಂಡ್ ಆಗಿ ಇವಾಗ ಶ್ರೀ ಮಂಜುನಾಥ ಕಿಚನ್ ಅಂತಾನೆ ಸ್ಟಾರ್ಟ್ ಮಾಡಿರೋದು ನಾನು. ಏನು ಪ್ರೂಫ್ಗಳು ಜಾಸ್ತಿ ಪ್ರೂಫ್ ಕೇಳಿದ್ರು, ಒಂದ್ ವಾರ 2 ವಾರ ತಿರುಗಿಸ್ಬಿಟ್ರು. ನಾನ್ ಯಾಕೆ Dharmasthala ಸಂಘದಲ್ಲಿ ಇದ್ಕೊಂಡು ನನ್ಗೆ ಅಧಿಕಾರ ಇದೆ ಅದ್ರಲ್ಲಿ ನಾನು ಎತ್ಕೊಳ್ಳಕ್ಕೆ.
ಅಮ್ಮ, ನಿಮ್ಮ ಹೆಸರು, ನಿಮ್ಮ ಊರು?
ಹೆಸರು ಧನಲಕ್ಷ್ಮಿ ಅಂತ, ಊರು ಈಲಳಿಗೆ sir. Husband name Manjunath.
Okay, ನೀವು Dharmasthala ಸಂಘದಲ್ಲಿ ಲೋನ್ ತಗೊಂಡಿದ್ದೀರ ಅಂತ ಗೊತ್ತಾಯ್ತು. ಯಾವಾಗ ತಗೊಂಡಿದ್ದು, ಎಷ್ಟು ವರ್ಷ ಆಯ್ತು ಲೋನ್ ತಗೊಂಡು, ನೀವು ಸೇರ್ಕೊಂಡು ಎಷ್ಟು ವರ್ಷ ಆಯ್ತು?
ನಮ್ಮ ಸಂಘ ಸ್ಟಾರ್ಟ್ ಆಗಿ 3 ವರ್ಷ ಆಗಿದೆ. ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಮೂರನೇ ವ್ಯಕ್ತಿಯಿಂದ ಗೊತ್ತಾಗಿದ್ದು, ಅಂದ್ರೆ ಯಾರು ನಮ್ಗೆ ಯಾರು ಏನು ತಿಳಿಸಿರ್ಲಿಲ್ಲ. ಆಮೇಲೆ ನಮ್ಮ ಮನೆಯಿಂದ ಒಂದು ಮೂರನೇ ಬೀದಿಯವರು ಒಬ್ರು ಸಂಘ ಓಪನ್ ಮಾಡ್ಕೊಂಡಿದ್ರು. ಅವರು ಸ್ಟಾರ್ಟಿಂಗ್ ಓಪನ್ ಮಾಡಿ ಒಂದ್ 2 ಮಂತ್, ಒಂದ್ 15 ದಿನ ಆಗಿತ್ತು. ಅವರು 15 ದಿನ ಆದಾಗ ನೀವು ಸಂಘ ಮಾಡ್ತೀರಾ ಅಂದ್ರು, ಇಂಟ್ರೆಸ್ಟ್ ಇಲ್ಲ, ಮನೆಯಲ್ಲಿ ಸೇರಲ್ಲ ಅಂತ. ಫಸ್ಟ್ ಯಾವ್ದೋ ಬೇರೆ ಸಂಘಗಳೆಲ್ಲ ಹೋಗಿ ಮೋಸ ಹೋಗಿದ್ದಾರೆ, ಉಳಿತಾಯ ಅಮೌಂಟು ಅವು ಇವು ಕಟ್ಸ್ಕೊಂಡು ಮೋಸ ಮಾಡಿದ್ದಾರೆ, ಬೇಡ ಅಂತ ಅನ್ಕೊಂಡಿದ್ರು. ಆಮೇಲೆ ನಾವು ಇರ್ಲಿ ಒಂದ್ ಸಂಘ, ನಮಗೂ ಒಂದ್ 10 ಜನ ಹೆಣ್ಮಕ್ಳು ಜೊತೆಗಿದ್ರೆ ಹಂಗೆ ಶೇರಿಂಗ್ ಅಲ್ಲಿ ಇವಾಗ ಹೆಂಗಿದ್ರು ಚೀಟಿಗಳೆಲ್ಲ ಹಾಕೊಂಡು ಇದ್ ಮಾಡ್ತಾರೆ, ವ್ಯವಹಾರಗಳು ಮಾಡ್ತಾರೆ. ಹಂಗಾಗಿ ನಾವೇನ್ ಮಾಡಿದ್ರಿ, ಸರಿ ಇರ್ಲಿ ಅನ್ಬಿಟ್ಟು ಮಾಡ್ಕೊಂಡ್ರಿ. ಆಮೇಲೆ ಸೇವಾ ಪ್ರತಿನಿಧಿಗಳು ಬಂದು ಭೇಟಿ ಮಾಡ್ತಾರೆ, ಒಂದ್ 10 ಜನನ ಕೂರಿಸ್ಬಿಟ್ಟು ನೀವೇ ಕರಿಬೇಕು ಅವ್ರನ್ನ ಕಾಲ್ ಮಾಡಿ ಅಂತ ಹೇಳಿದ್ರು. ಆಮೇಲೆ ನಾವೇ ಒಂದ್ 10 ಜನ ಸೇರಿ ಅವ್ರಿಗೆ ಕಾಲ್ ಮಾಡಿದ್ರಿ. ಆಮೇಲೆ ಪರಿಚಯ ಆಗಿದೆ ಮಂಜುಳಾ ಮೇಡಮ್ ಅವರು. ಅವರು ನಮ್ಗೆ ತುಂಬಾ ಸಹಕಾರ ಕೊಡ್ತಾರೆ. ಅವ್ರು ಬಂದ್ರು ಒಂದು 3 ತಿಂಗಳು ಅವರು ನಮ್ಗೆ ಅವರು ಧರ್ಮಸ್ಥಳದ ಬಗ್ಗೆ ಮತ್ತೆ veerendra heggade ಅವ್ರ ಬಗ್ಗೆ ಈ ತರ ನಮ್ಗೆ ಮಾಹಿತಿ ಕೊಟ್ಕೊಂಡು ಹೋಗ್ತಾ ಇದ್ರು. ನಾವು ನಮಗೂ ಸ್ವಲ್ಪ ಇಂಟ್ರೆಸ್ಟ್ ಆಯ್ತು. ಆಮೇಲೆ ಕೇಳಿದ್ರಿ, ಎಷ್ಟು ದಿನಕ್ಕೆ ಸಾಲ ಆಗುತ್ತೆ ಮೇಡಮ್, ಇದ್ರಲ್ಲಿ ಎಷ್ಟು ಪರ್ಸೆಂಟ್, ಎಷ್ಟು ಹೆಂಗೆ ಏನು ಅಂದ್ಬಿಟ್ಟು ನಾವು ಅವಾಗ ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು, ನೀವು 3 ತಿಂಗಳು ಹೋಗ್ತಾ ಹೋಗ್ತಾ ನಿಮ್ಗೆ ಅರ್ಥ ಆಗುತ್ತೆ, ಏನು ನಮ್ಮ ಸೌಲಭ್ಯಗಳೇನೇನಿದೆ ಅಂತ ನಿಮ್ಗೆ ಎಲ್ರಿಗೂ ಅರ್ಥ ಆಗುತ್ತೆ. ಒಂದ್ 50-60 ತರ ನೀವು ಲೋನ್ಗಳು ತಗೋಬೋದು, ಮನೆಗೋಸ್ಕರ ತಗೋಬೋದು, ಸಾಲಕ್ಕೋಸ್ಕರ ಸಾಲ ತೀರ್ಸೋದಕ್ಕೆ ಸಾಲ ಕೊಡ್ತಾರೆ, ಮತ್ತೆ ಒಡವೆಗಳು ಬಿಡಿಸ್ಕೊಳಕ್ ಸಾಲ ಕೊಡ್ತಾರೆ, ಹಸುಗಳು ತಗೊಳಕ್ ಸಾಲ ಕೊಡ್ತಾರೆ, ಕುರಿಗಳು ತಗೊಳಕ್ ಸಾಲ ಕೊಡ್ತಾರೆ. ತಗೊಳ್ಳಿ, ವೇಸ್ಟ್ ಮಾಡಬೇಡಿ, ಜೀವನಕ್ಕೆ ಏನಾದ್ರು ಇದು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು.
ಓಕೆ.
ಆಮೇಲೆ ಒಂದ್ಸತಿ ಇವ್ರು ಬಂದಿದ್ರು, ಸರ್ ಒಬ್ರು ಬರ್ತಾರೆ, ಮೂರು ಅವರು ತಿಂಗಳು ತಿಂಗಳು ವೆರಿಫಿಕೇಶನ್ ಮಾಡ್ತಾ ಇರ್ತಾರೆ ಅವರು. ಅಂದ್ರೆ ಗ್ರೇಡ್ ಕೊಡ್ತಾರೆ. ಸರ್ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ ನಾನು. ಅವ್ರು ಬಂದ್ರು. ಆಮೇಲೆ ಎಲ್ಲ ಮಾಹಿತಿ ಕೊಟ್ಮೇಲೆ ಆಮೇಲೆ ನಾನು ಫಸ್ಟ್ ಟ್ರೈ ಮಾಡಿದೆ ಸಾಲಕ್ಕೆ. ಫಸ್ಟ್ ನಾನೇ ಅಪ್ಲೈ ಮಾಡಿದ್ದು, 30,000 ಸಾಲ ಕೊಟ್ಟರು.
ಎಷ್ಟು ವರ್ಷದ್ದು, ಯಾವಾಗ ಮಾಡಿದ್ದು ಅಪ್ಲೈ?
ಅಪ್ಲೈ ಸಂಘ ಸ್ಟಾರ್ಟ್ ಆಗಿ ಒಂದು 8 ತಿಂಗಳಾಗಿದೆ.
ಅಂದ್ರೆ ಒಂದ್ 2 ವರ್ಷದ ಮುಂಚೆ.
2 ವರ್ಷದ ಮುಂಚೆ 30,000 ಫಸ್ಟ್ ಸ್ಟಾರ್ಟಿಂಗು. ಅದು ನಮ್ಗೇನೆ ಆ್ಯಪ್ ಕೊಟ್ಟಿರ್ತಾರೆ, SKD form ಅಂತ ಆ್ಯಪ್ ಇರುತ್ತೆ. ಆ ಆ್ಯಪಲ್ಲೇ ನಾವು ಲೋನ್ ಅಪ್ಲೈ ಮಾಡ್ತೀರಿ.
ಓಕೆ, ಏನಕ್ಕೆ ತಗೊಂಡ್ರಿ ನೀವು ಫಸ್ಟ್ ಲೋನ್?
ಫಸ್ಟ್ ಲೋನ್ ತಗೊಂಡಿದ್ದು ಏನಾದರೂ ಬಿಸ್ನೆಸ್ ಮಾಡೋಣ ಅಂತಾನೆ ತಗೊಂಡಿದ್ದು. 30,000ದಲ್ಲಿ ಯಾವ ಬಿಸ್ನೆಸ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಗೋಯ್ತು. ಆಮೇಲೆ ಅದನ್ನೇ ಮತ್ತೆ ಕಟ್ಕೊಂಡು ಒಂದು ವರ್ಷ 2 ವರ್ಷ 2 ವರ್ಷ ಹಾಕ್ಕೊಂಡಿದ್ರು. ಒಂದು ವರ್ಷದೊಳಗೆ ಕ್ಲಿಯರ್ ಮಾಡಿದೆ. ಕಡಿಮೆನೇ ಇತ್ತು, ಬಡ್ಡಿನೂ ಕಡಿಮೆ ಇತ್ತು, ಯೂಸ್ ಆಯಿತು. 30,000 ಒಡವೆಗಳು ತಗೊಂಡೆ, ಇನ್ನೇನು ಮಾಡಿಲ್ಲ, ಒಡವೆ ತಗೊಂಡೆ. ಆಮೇಲೆ ನೆಕ್ಸ್ಟು ಇನ್ನೊಂದ್ಸತಿ ಟ್ರೈ ಮಾಡಿದೆ, ಮೇಡಮ್ ನಂದು ಲೋನ್ ಕ್ಲೋಸ್ ಆಯಿತು ಅಂತ. ಹಂಗೆ ಯಾರೇ ಅವ್ರವ್ರು ಮೊಬೈಲಲ್ಲಿ ಅವ್ರವರೇ ಡೌನ್ಲೋಡ್ ಮಾಡ್ಕೊಂಡು ಅವ್ರವರೇ ಹಾಕೊಂತಾರೆ ಲೋನು.
Okay okay
ಅವ್ರಿಗೆ ಎಷ್ಟು ಬೇಕೋ ಅಂದರೆ ಲಿಮಿಟೇಷನ್ ಇರುತ್ತೆ. ಫಸ್ಟು 30, ಆಮೇಲೆ 50, ಆಮೇಲೆ 70, ಆ ಥರ ತಗೊಂಡು ಹೋಗ್ತಾ ಇರ್ತಾರೆ. ತಗೊಂಡು ತಕ್ಕನಂಗೆ ನಾವು ಕರೆಕ್ಟಾಗಿ ಕಟ್ಕೊಂಡು ಹೋಗ್ಬೇಕು.
ಓಕೆ.
ಆಮೇಲೆ ಲೋನ್ ತಗೊಂಡ್ಮೇಲೆ ಆಮೇಲೆ 70,000 ಲೋನ್ ತಗೊಂಡ್ರಿ. 70,000 ಲೋನ್ ತಗೊಂಡು ಕುರಿಗಳು ತಂದ್ಬಿಟ್ರಿ. ಕುರಿಗಳು ಸಡ್ಡು ಹಾಕಿದ್ರಿ. 70,000 ಬಂಡವಾಳ ಹಾಕಿದ್ರಿ. 2ರಿಂದ 2.5 ಲಕ್ಷ ಲಾಭ ಬಂತು.
ಓ ಸೂಪರ್.
ಲಾಭ ಬಂತು.
ಹಾಂ.
ಕುರಿಗಳು ಮಾಗಡಿಯಿಂದ ಹಾಕೊಬರ್ಬೇಕಾಗಿತ್ತು. ಅಂದರೆ ಅಪ್ ಅಂಡ್ ಡೌನು, ಮತ್ತು ಮಳೆಗಾಲದಲ್ಲಿ ಸ್ವಲ್ಪ ಕುರಿಗಳ ಪ್ರಾಬ್ಲಮ್ ಆಗುತ್ತೆ. ನೋಡಿದ್ರಿ. ಆಮೇಲೆ ತೋಟದ ಹತ್ರ ಒಂದು ಸಡ್ಡು ಹಾಕಿದಿರಿ. ಅಲ್ಲೂ ಹಸುಗಳು ಕುರಿಗಳು ಎಲ್ಲ ಸಾಕಾಣಿಕೆನೂ ಮಾಡಿದ್ರಿ. ಆಮೇಲೆ ನೆಕ್ಸ್ಟ್ ಇವಾಗ 70 ಆದ್ಮೇಲೆ 1 ಲಕ್ಷ ತಗೊಂಡೆ. 1 ಲಕ್ಷ ತಗೊಂಡು Swiggy Zomato food delivery app ಮಾಡಿಕೊಂಡು ಲೈಸೆನ್ಸ್ ಮಾಡಿಕೊಂಡು ಇವಾಗ ಆನ್ಲೈನ್ ಆರ್ಡ್ರು ಸ್ಟಾರ್ಟ್ ಮಾಡಿದ್ದೀರಿ. ನಾವು ಮಾಡೋ ಅಡುಗೆ ಇಷ್ಟ ಆಗಿ ಒಂದು 2-3 ಕಂಪ್ನಿಗಳು ನಮ್ಗೆ ಆರ್ಡ್ರ್ ಕೊಡ್ತಾ ಇದ್ದಾರೆ. ದಿನಕ್ಕೆ ಒಂದಿಲ್ಲ ಅಂದ್ರೆ ಒಂದು 5ರಿಂದ 7 ಸಾವಿರ ಗಂಟೆ ದುಡಿತಾ ಇದ್ದೀರಿ.
ಹ್ಮ್ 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 ಅಂದ್ರೆ ಮನೇಲಿ ಅಡುಗೆ ಮಾಡಿ ಕಳಿಸ್ತೀರಿ?
ಮನೆಯಲ್ಲೇ ಅಡುಗೆ ಮಾಡಿ ಕಳಿಸ್ತೀರಿ.
ಓಕೆ.
ನೆಕ್ಸ್ಟ್ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಆ ಮೇಡಮ್ಗೆ ಕೇಳ್ತಾ ಇದ್ದೀನಿ, ಮೇಡಮ್ ಸ್ವಲ್ಪ ಲೀಡ್ ಇಲ್ಲ, ಸ್ವಲ್ಪ ವೇಟ್ ಮಾಡಿ ಅಂತ ಹೇಳಿದ್ದಾರೆ.
ಓಕೆ ಓಕೆ.
ನಾವೇನಂದ್ರೆ ಮೇಲ್ಗಡೆ ಇವಾಗ ಕಂಪ್ನಿಗಳು ಜಾಸ್ತಿ ಆಗ್ತಾ ಇದಾವೆ. ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಆನ್ಲೈನ್ಗಿಂತ ಇವಾಗ ಆಫ್ಲೈನ್ ಜಾಸ್ತಿ ಆಗ್ತಾ ಇದೆ. ಇವಾಗ ಅದಕ್ಕೆ ನಮಗೆ ಪಾತ್ರೆಗಳು ಮಾಮೂಲಿ ಜಾಸ್ತಿ ದೊಡ್ಡ ದೊಡ್ಡ ಬೇಕು, ಮತ್ತೆ ಕೆಲಸಗಾರನ ಇಟ್ಕೋಬೇಕು ನಾವು. ಇದಕ್ಕೆಲ್ಲ ನಮ್ಗೆ ಹೆಲ್ಪ್ ಮಾಡಿ ಅಂತ ಕೇಳಿದ್ದೀರಿ, ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಒಟ್ನಲ್ಲಿ dharmasthala ಸಂಘದಲ್ಲಿ ಎಲ್ಲರೂ ಹೇಳ್ದಂಗೆ ಮೋಸ ಏನಿಲ್ಲ, ಉದ್ಧಾರ ಆಗ್ಬೋದು, ಆಗೋದು ಸರ್.
ಹ್ಮ್ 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 ಅಂದ್ರೆ
ಹೆಣ್ಮಕ್ಳು ಮನ್ಸ್ ಬಿಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ. ಹೇಳ್ತಾರೆ, ಏನ್ 10 ಜನ ಸೇರ್ಕೊಂಡ್ ಸಂಘ ಮಾಡಿದ್ದೀರಾ, ಸುಮ್ನೆ ತಲೆಗಳು ಮೇಲೆ ಹಾಕೊಂತೀರಾ ನೀವು ಅಂತ. ಅದನ್ನ ಅಮೌಂಟ್ ನಾವ್ ಎತ್ಕೊಂಡ್ ತಕ್ಕನಂಗೆ ಹೆಂಗ್ ಯೂಸ್ ಮಾಡ್ಕೋಬೇಕು ಅಂತ ನಮ್ಗೆ ಗೊತ್ತಿರ್ಬೇಕು.
ಹ್ಮ್ ಹ್ಮ್ ಮೋಜು ಮಸ್ತಿ ಮಾಡಿದ್ರೆ ತಲೆ ಮೇಲೇನೆ.
ಮೋಸ ಮನ್ಸ ತಲೆ ಮೇಲೇನೆ ಸರ್. ಆಮೇಲೆ ನಾವು ಅವ್ರು ಇವ್ರ ಬಗ್ಗೆ ಅವ್ರು ಇವ್ರು ಹೇಳಿದ್ನೆಲ್ಲ ಕೇಳಿ ಅಪ್ಪ ಇದು ಸಾಲ ಮನ್ನಾ ಆದ್ರೆ ಸಾಕು, ಸಾಲ ಮನ್ನಾ ಆದ್ರೆ ಸಾಕು ಅನ್ನೋದು ತಪ್ಪು. ನಾವು ಯೋಗ್ಯತೆ ಇದ್ರೆ ಮಾತ್ರ ಸಾಲಗಳು ಎತ್ಕೋಬೇಕು, ಕಟ್ಟಬೇಕು. ಅದ್ರಲ್ಲೂ dharmasthala ಸಂಘದಲ್ಲಂತೂ ತುಂಬಾ ಹೆಲ್ಪ್ ಆಗುತ್ತೆ. ಹೆಣ್ಮಕ್ಳು ಮಾತ್ರ ಉದ್ಧಾರಕ್ಕೆ ಆಗ್ಬೋದು ಸರ್. ಎಷ್ಟೋ ಜನ ಹೇಳ್ತಾ ಇದ್ರು, ನನ್ ಬಡ್ಡಿ ಹಾಕ್ಬಿಟ್ರು, ಇದ್ರ ಬಿಟ್ಟು ಬೇರೆದ್ ಹಾಕ್ಬಿಟ್ರು ನನ್ಗೆ ಅಂತ. ನಾವು ನ್ಯೂಸ್ ಚಾನೆಲ್ಗಳಲ್ಲೆಲ್ಲ ನೋಡ್ತಾ ಇರ್ತೀವಿ, ಯೂಟ್ಯೂಬರ್ಗಳೆಲ್ಲ, ಯೂಟ್ಯೂಬರ್ಸ್ ಎಲ್ಲ. ಆದ್ರೆ ಅದು ಸುಳ್ಳು ಸರ್. ಎತ್ಕೊಂಡು ಎತ್ಕೊಂಡು ಕಟ್ಟಕ್ ಯೋಗ್ಯತೆ ಇಲ್ದಿರೋರು ಹಂಗೆ ಹೇಳ್ಕೊಂತಾರೆ. ಆದ್ರೆ ನಮ್ಗೆ ಕಟ್ಟ ಧೈರ್ಯ ಇರ್ಬೇಕು, ಎತ್ಕೊಂಡ್ಮೇಲೆ ಕಟ್ಟ ಧೈರ್ಯ ಇರ್ಬೇಕು. ಎತ್ಕೊಂಡಿದ್ ದುಡ್ಡು ವೇಸ್ಟ್ ಆಗ್ಬಾರ್ದು ಅಷ್ಟೇ ಸರ್ ನಾನು ಹೇಳೋದು.
ಓಕೆ, ಅಂದ್ರೆ ಈಗ dharmasthala ಸಂಘದಲ್ಲಿ ನೀವೇನಾರ ಲೋನ್ ತಗೊಂಡಿದ್ರೆ ಅದರಲ್ಲೆಲ್ಲ ಸಕ್ಸಸ್ ಆಗಿದ್ದೀರಾ?
ಸಕ್ಸಸ್ ಆಗಿದೆ ಸರ್.
ಕುರಿ ಸಾಕಣೆಯಲ್ಲಿ ಸಕ್ಸಸ್ ಆದ್ರಿ, ಅದಾದ್ಮೇಲೆ ಹಸು ಕಟ್ಟಿದ್ರಿ, ಸಕ್ಸಸ್ ಆದ್ರಿ, ಅದಾದ್ಮೇಲೆ ಫುಡ್ ಡೆಲಿವರಿ ಸ್ಟಾರ್ಟ್ ಮಾಡಿದ್ರೆ ಸಕ್ಸಸ್ ಆದ್ರಿ.
ಸಕ್ಸಸ್ ಆದ್ರೆ ಈ ಫೈನಲ್ ಇವಾಗ ಫುಡ್ ಡೆಲಿವರಿನೇ ಇನ್ನ ಒಂದು ಮಟ್ಟಕ್ಕೆ ತಗೊಂಡು ಹೋಗೋಣ ಅಂತ. ಒಂದು ಇವಾಗ 4-5 ಕಂಪ್ನಿ ಒಂದು 200-300 ಜನ ಊಟ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅದನ್ನೇ ನಾವು ಅದನ್ನೇ ಒಂದು ಬ್ರ್ಯಾಂಡ್ ಆಗಿ ಇವಾಗ ಶ್ರೀ ಮಂಜುನಾಥ ಕಿಚನ್ ಅಂತಾನೆ ಸ್ಟಾರ್ಟ್ ಮಾಡಿರೋದು ನಾನು.
ಓ ಸೂಪರ್.
ಹಂಗ್ ಸ್ಟಾರ್ಟ್ ಮಾಡಿರೋದ, ಅದನ್ನೇ ಇನ್ನೊಂದ್ ಮಟ್ಟಕ್ಕೆ ತಗೊಂಡು ಹೋಗೋಣ ಅನ್ನೋ ಆಸೆ ಅಷ್ಟೇ ಸರ್ ನನಗೆ.
ಓಕೆ, ಅಂದ್ರೆ ಈಗ ಮನೇಲೆ ಮಾಡ್ತಾ ಇದ್ದೀರಾ ಅದನ್ನ?
ಮನೆಯಲ್ಲೇ ಮಾಡ್ತಾ ಇದ್ರಿ. ನೆಕ್ಸ್ಟ್ ಮೇಲ್ಗಡೆ ಇಲ್ಲ ಯಾವ್ದಾದ್ರು ಒಂದು ಸ್ಟೋರ್ ತರ ಮಾಡ್ಕೊಳ್ಳೋಣ ಅಂತ.
ಬಾಡಿಗೆ ತಗೊಂಡು.
ಬಾಡಿಗೆ ಏನಿಲ್ಲ, ಸ್ವಂತ ಇದೆ. ಒಂದ್ ಆಲ್ರೆಡಿ ಇವಾಗ ಪಾವ್ ಬಜ್ಜಿ ಹಾಕೋದು ಅಂಗಡಿ ಹಾಕ್ಸಿದಿರಿ. ಅದಕ್ಕೂ ಸ್ವಲ್ಪ ಹೆಲ್ಪ್ ಬೇಕಾಗಿದೆ. ಮೇಡಮ್ನ ಕೇಳಿದಿರಿ, ಅವ್ರು ಹೇಳಿದ್ದಾರೆ.
ಓಕೆ
ಮಾತ್ರ ಮಂಜುಳಾ ಮೇಡಮ್ ಮತ್ತೆ ಪೂರ್ಣಿಮಾ ಮೇಡಮ್ ಸಹಕಾರ ನಮ್ಗೆ ತುಂಬಾ ಚೆನ್ನಾಗಿದೆ ಸರ್.
ಓಕೆ ಓಕೆ ಅಂದ್ರೆ dharmasthala ದಲ್ಲಿ ಸಂಘದಲ್ಲಿ ಲೋನ್ ತಗೊಂಡು ನೀವು ಉದ್ಧಾರ ಆಗಿದ್ದೀರಿ ಅಂತ ನೀವು ಹೇಳ್ತಿದ್ದೀರಿ.
ತುಂಬಾ ಚೆನ್ನಾಗಿದೆ. ಆಗಿದ್ದೀರಿ ಸರ್, ಆಗ್ಲೇಬೇಕು, ಆಗಿದ್ದೀರಿ.
ಓಕೆ.
ವೇಸ್ಟ್ ಆಗಿ ಮೋಜು ಮಸ್ತಿ ಎಲ್ಲ ಮಾಡೋದಕ್ಕೆಲ್ಲ ದುಡ್ಡು ಬಳಸ್ಬಿಟ್ಟು ನಾವು ಸಾಲ ಕಟ್ಟಕ್ಕಾಗಿಲ್ಲ, ನಮ್ಗೆ ಬಡ್ಡಿ ಜಾಸ್ತಿ ಹಾಕ್ಬಿಟ್ರು, ದುಡ್ಡು ಜಾಸ್ತಿ ಹಾಕ್ಬಿಟ್ರು, ಪಿಂಕ್ ಸ್ಲಿಪ್, ಆ ಸ್ಲಿಪ್, ಇದೆಲ್ಲ ಸುಳ್ಳು ಸರ್.
ಮಾಡ್ಬೇಡ, ಬಳಸಿದ್ರೆ ಉದ್ಧಾರ ಆಗಲ್ಲ.
ನಾವ್ ಎತ್ಕೊಂಡಿದ್ರಿ ಕಟ್ಟಬೇಕು, ಅದು ಉದ್ಧಾರಕ್ಕೆ ಆಗ್ಬೇಕೆ ಹೊತ್ತು ಅದನ್ನ ನಾಶನ ಮಾಡ್ಬಾರ್ದು ಅಷ್ಟೇ ಸರ್.
ಇನ್ನು ಬೇರೆ ಬ್ಯಾಂಕಲ್ಲಿ ಯಾಕೆ ಲೋನ್ ತಗೋಬಾರ್ದು ಅನ್ಸುತ್ತೆ ನಿಮ್ಗೆ? dharmasthala ಸಂಘದಲ್ಲಿ ಯಾಕೆ ತಗೋಬೇಕು ಅನ್ಸುತ್ತೆ?
ಬೇರೆ ಬ್ಯಾಂಕಲ್ಲಿ ತಗೋಬೋದು, ಪ್ರೂಫ್ಗಳು ಜಾಸ್ತಿ ಪ್ರೂಫು, ಮತ್ತೆ ಓಡಾಡಕ್ಕೆ ಆಗಲ್ಲ ಸರ್ ಅಷ್ಟು. ಮೊನ್ನೆ ನಾನು ಉದ್ಯೋಗಿನಿದು ಇದಕ್ಕೆ ಹಾಕೋಣ ಅಂದ್ಬಿಟ್ಟೆ ಹೋಗಿದ್ದು, ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋಣ ಅಂದ್ಕೊಂಡೆ ಹೋಗಿದ್ದು ನಾನು. ಆಮೇಲೆ ಅವ್ರು ಹೇಳಿದ್ರು, ಏನೋ ಪ್ರೂಫ್ಗಳು ಜಾಸ್ತಿ ಪ್ರೂಫ್ ಕೇಳಿದ್ರು, ಒಂದ್ ವಾರ 2 ವಾರ ತಿರುಗಿಸ್ಬಿಟ್ರು. ನಾನು ಯಾಕೆ dharmasthala ಸಂಘದಲ್ಲಿ ಇದ್ಕೊಂಡು ನನ್ಗೆ ಅಧಿಕಾರ ಇದೆ ಅದರಲ್ಲಿ ನಾನು ಎತ್ಕೊಳ್ಳೋಕ್ಕೆ, ನಾನು ಯಾಕೆ ಇನ್ನೊಬ್ರ ಹತ್ರ ನಾನು ಬೇಡಬೇಕು, ಕೊಡಿ ಮೇಡಮ್ ಕಟ್ತಾ ಇದ್ದೀರಲ್ಲ ಕೊಡಿ ಅಂತ ಹೇಳಿದ್ದೀನಿ. ಆಮೇಲೆ ಅವ್ರು ಹೇಳಿದ್ರು ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ, ಅದ್ರ ಮೇಲೆ ನೀವು ಎತ್ಕೋಬೋದು ಅಂತಂದ್ರು. ಇನ್ಸೂರೆನ್ಸ್ ಇದ್ರೆ ನಮ್ಗೆ ಕುಟುಂಬಕ್ಕೂ ಸೇಫ್ಟಿ ಇರುತ್ತೆ, ಸಂಘಕ್ಕೂ ಸೇಫ್ಟಿ ಇರುತ್ತೆ. ಆಮೇಲೆ ಬೇರೆಯವ್ರು ನಮ್ಮನ್ನ ನೋಡಿ ಬೇರೆಯವರು ನಮ್ಮನ್ನ ಕಲಿತಾರೆ ಸರ್.
ಒಟ್ನಲ್ಲಿ ನಿಮ್ಗೆ dharmasthala ಸಂಘದಿಂದ ಇವತ್ತರೆಗೂ ಏನು ತೊಂದರೆ ಆಗಿಲ್ಲ?
ಆಗಿಲ್ಲ ಸರ್, ನಮ್ಗೆ ಆ ಥರ ತೊಂದರೆ ಗಿಂದ್ರೆ ಅದೆಲ್ಲ ಇಲ್ಲ.
ಅಲ್ಲ, ಅಂದ್ರೆ ಈಗ ಸಾಕಷ್ಟು ನೋಡಿರ್ತಾರೆ ನೀವು ನ್ಯೂಸ್ ಚಾನಲ್ ಅಲ್ಲಿ ಕೆಲವೊಂದಷ್ಟು ಯೂಟ್ಯೂಬರ್ಗಳೆಲ್ಲ ತೋರಿಸ್ತಾ ಇರ್ತಾರೆ, ಹೆಣ್ಮಕ್ಳಿಗೆ ಕೆಟ್ಟದಾಗಿ ನಡ್ಸ್ಕೋತಾರೆ, ಬಾಯಿಗೆ ಬಂದಂಗ್ ಬೈತಾರೆ, ಮನೆ ಹತ್ರ ಬಂದ್ ಗಲಾಟೆ ಮಾಡ್ತಾರೆ, ಈ ತರದೆಲ್ಲ ನಿಮ್ಗೆ ಯಾವ ತರ ಆಗಿದ್ಯಾ?
ನೋಡಿದಿರಿ. ಮುಸ್ಲಿಮರೊಬ್ರು ಸರ್ ನಮ್ಮ ಮನೆ ಹತ್ರ ಅವ್ರು ದುಡ್ಡು ಕಟ್ಟಿ ಅಂತ ಬರೋದೇ ಇಲ್ಲ. ಬುಧವಾರ ಬರ್ತಾರೆ, ಸಂಘ ಮಾಡ್ತಾರೆ, ಸೈನ್ ಹಾಕ್ಬಿಟ್ಟು ಹೋಗ್ತಾರೆ. 10 ಜನ ಜವಾಬ್ದಾರಿ ಇದ್ದೀರಿ, 10 ಜನನೂ ಜುಟ್ಟು ಹಿಡಿದು ದುಡ್ಡು ನಾವು ಕಲೆಕ್ಷನ್ ಮಾಡಿ ಕಟ್ಲೇಬೇಕು.
ಹ್ಮ್ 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 ಆ ಜವಾಬ್ದಾರಿ ನೀವೇ ನೋಡ್ಕೋತೀರಿ ಎಲ್ಲ.
ಅದು ಇವಾಗ ಎತ್ಕೊಂಡ್ಬಿಟ್ಟು ನಾನು ಕಟ್ಟಲ್ಲ, ಜವಾಬ್ದಾರಿ ನಂದೊಬ್ರದಲ್ಲ, 10 ಜನದ ಜವಾಬ್ದಾರಿ ಇದೆ ಅದ್ರಲ್ಲಿ.
ಸಂಘದಲ್ಲಿರೋರು 10 ಜನದ್ದು. ಹ್ಮ್ ಹ್ಮ್
10 ಜನನೂ ಪ್ರತಿನಿಧಿಗಳೇ ಅದ್ರಲ್ಲಿ, 10 ಜನನೂ ಸೇವೆ ಮಾಡೋರೆ ಅದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನ್ ಜಾಸ್ತಿ ನೀನ್ ಕಡಿಮೆ, ನೀನ್ ಲೀಡ್ರು ನಾನ್ ಲೀಡ್ರ್ ಅಲ್ಲ ಇದ್ರಲ್ಲಿ.
ಯಾವುದು ಇಲ್ಲ.
10 ಜನ ಇದ್ದಾರೆ, 10 ಜನನು 20 20 ರೂಪಾಯಿ ಉಳಿತಾಯ ಕಟ್ಟುತ್ತಾರೆ, 10 ಜನನು ಲೋನ್ ಎತ್ಕೊಂತಾರೆ.
ಹ್ಮ್ ಹ್ಮ್
ಒಬ್ರು ಕಟ್ಟಿಲ್ಲ ಅಂದ್ರೆ 10 ಜನನು ಸೇರಿ ಕಟ್ಟಿಸ್ಬೇಕು ಅದನ್ನ.
ಓಕೆ ಓಕೆ
ಬೇರೆಯವರು ಅವ್ರು ಎತ್ಕೊಂಡು ಓಡೋದ್ರು, ಇವ್ರ ಎತ್ಕೊಂಡು ಓಡೋದಾಗ 10 ಜನನೆಲ್ಲ ನಾವು ಸಿಗ್ನೇಚರ್ ಹಾಕಿರ್ತಿರಲ್ಲ, ಸೈನು, ಅವ್ರು ಓಡೋಗ್ಬಿಟ್ರು ಅಂತಂದ್ರೆ ಅವ್ರನ್ನ ಎಲ್ಲಿದ್ರು ಹಿಡ್ಕೊಂಡ್ ಬಂದು ಕಟ್ಸೋ ಜವಾಬ್ದಾರಿ ನಮ್ದಿರುತ್ತೆ.
ಹ್ಮ್ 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 ಹ್ಮ್
ಇಲ್ಲ ಇನ್ಸೂರೆನ್ಸ್ ಮಾಡು, ಸಂಘಕ್ಕೆ ಸೇರ್ಕೊಳಕ್ ಮುಂಚೆನೆ ಇನ್ಸೂರೆನ್ಸ್ ಮಾಡು, ನೀನು ಹೋದ್ರೂ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ, ಕ್ಲೈಮ್ ಆಗುತ್ತೆ.
ಹ್ಮ್ ಹ್ಮ್ ಕ್ಲೈಮ್ ಆಗುತ್ತೆ. ಬಟ್ ತೊಂದರೆ ಅಂತೂ ಆಗಿಲ್ಲ ಇವತ್ತರೆಗೂ ನಿಮಗೆ?
ತೊಂದರೆ ಅಂತೂ ಇಲ್ಲ ಸರ್, ತುಂಬಾ ಖುಷಿಯಾಗಿ ನಡೀತಾ ಇದೆ.
ಓಕೆ ಓಕೆ
ನಾವು ಅದನ್ನ ಹೆಂಗ್ ಕಟ್ತಾ ಇದೀರಿ ಅಂತಾನೂ ಗೊತ್ತಾಗಲ್ಲ ನಮ್ಗೆ, ಅಷ್ಟು ಈಸಿಯಾಗಿ ಹೋಗುತ್ತೆ ಸಂಘ.
ಓಕೆ, ಸಕ್ಸಸ್ಫುಲ್ ಆಗಿದ್ದೀರಿ.
ಸಕ್ಸಸ್ಫುಲ್ ಆಗಿದೆ ಸರ್.
ಓಕೆ, ನಿಮ್ದು ಕುರಿದು ತೋರಿಸ್ಬೋದಾ? ಕುರಿ ಇಲ್ಲ ಮನೆ ಹತ್ರ ಇದೆಯಾ?
ಇಲ್ಲಿಲ್ಲ, ತೋಟದ ಹತ್ರ ಇದೆ. ಇಲ್ಲಿಂದ ಒಂದ್ 2 kilometre ಇದೆ.
Okay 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 ಹ್ಮ್ ಹ್ಮ್
first ಅಲ್ಲಿ ಸೆಡ್ ಆಗಿದೆ, ಅಲ್ಲಿ ಇವಾಗ ಬುರ್ದೆ ಹೋದ್ರು ನೋಡ್ಬೋದು, ಮೇಡಮ್ಗೆ ಗೊತ್ತಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಷ್ಟಿದೆ. ಇವಾಗ ಸ್ವಿಗ್ಗಿ zomato ದಲ್ಲಂತೂ ಆನ್ಲೈನ್ ಬಿಸ್ನೆಸ್ ಮಾತ್ರ ಚೆನ್ನಾಗಿ ನಡೀತಾ ಇದೆ. ಆಫ್ಲೈನ್ ಆನ್ಲೈನ್ ಎರಡೂ ನಡೀತಾ ಇದೆ.
Okay okay, thank you madam, thank you so much, thank you.
ಹಾಂ sir. ಹಾಂ.